ನೋಡಿ, ಈಗಿನ ಏನ್ ಆಗ್ತಾ ಇದೆ ಈಗ, ಹಾಸನದ ಮೆಂಬರ್ ಆಫ್ ಪಾರ್ಲಿಮೆಂಟ್ ಕತೆ ಆಗಿರ್ಬೋದು, ಚಿತ್ರನಟರ ಒಬ್ಬರ ಇನ್ವಾಲ್ವ್ಮೆಂಟ್ ಆಗಿರ್ಬೋದು, ಟಾಕ್ಸಿಕ್ ಪೇರೆಂಟಿಂಗ್ ಅಂತ ಒಂದೇನು ಕೊಟ್ಟಿದ್ದಾರೆ, ಟಾಕ್ಸಿಕ್ ಪೇರೆಂಟಿಂಗ್ ಆಗಿರ್ಬೋದು, ಡಿಜಿಟಲ್ ಅಡಿಕ್ಷನ್ ಆಗಿರ್ಬೋದು, ಯುವ ಜನತೆಯ ಲೈಫ್ ಹೇಗೆ ಹಾಳಾಗ್ತಾ ಇದೆ ಅನ್ನೋದನ್ನ ಅರುಣ್ ಅಮುಕ್ತ ಅವರು ಮತ್ತು ಚಂದನ್ ಅವರು ತೋರಿಸಿದ್ದಾರೆ. ಅಲ್ಲಿ ನಾವು ಬರೀ ಪೋಷಕ ನಟರಾಗಿದ್ದೇವೆ, ಬಟ್ ಎಂಟೈರ್ ಸ್ಟೋರಿ ಇವರಿಬ್ಬರ ಶೋಲ್ಡರ್ ಮೇಲೆ ನಡ್ಕೊಂಡು ಹೋದಾಗ ತುಂಬಾ ಖುಷಿ ಆಗುತ್ತೆ. ಜನರ ರೆಸ್ಪಾನ್ಸ್ ನೋಡ್ಬೋದು. ವಿದ್ಯಾರ್ಥಿ ವಿದ್ಯಾರ್ಥಿನಿ ಒಂದು ಕರ್ನಾಟಕದ ಇತಿಹಾಸದಲ್ಲೇ, ಚಿತ್ರದ ಇತಿಹಾಸದಲ್ಲೇ ಒಂದು ಡಿಫ್ರೆಂಟ್ ಮೂವಿ ಅಂತ ಇವತ್ತು ನಾವು ಅರುಣ್ ಅಮುಕ್ತ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು. Thank you very much.
Sir, ಈ ಮುಖಾಂತರ ನಿಮ್ಮಲ್ಲಿ ಕೇಳ್ಕೊಳೋದಿಷ್ಟೇ, ಕೈ ಮುಗಿದು ಕೇಳ್ಕೊಳೋದಿಷ್ಟೇ, ಇದು ನ್ಯೂ ಜಾನರ್ ಸಿನಿಮಾ ಆಗಿರೋದ್ರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ. ರೆಗ್ಯುಲರ್ ಪ್ಯಾಟರ್ನ್ ಸಿನಿಮಾ ಆಗಿರೋದ್ರಿಂದ ಸಣ್ಣ ಸಣ್ಣ ಸ್ಪೀಡ್ ಮಾಡ್ತಾ ಹೋಗ್ತೀನಿ. ಹಂಗಾಗಿ ಇದನ್ನ ನಿಮ್ಮ ಮೇಲೆ ಭಾರ ಬಿಡ್ತಾ ಇದ್ದೀನಿ. ಅಗೇನ್ ಥಿಯೇಟ್ರಿಗೆ ಕರ್ಸೋ ಕೆಪಾಸಿಟಿ ಇರೋದು ನಿಮಗೆ. ಹಂಗಾಗಿ ಕೇಳ್ಕೊಂಡು ಈ ಸಿನಿಮಾ ಬಗ್ಗೆ ನೀವು ದಯವಿಟ್ಟು ದಯವಿಟ್ಟು ತಿಳಿಸಿ. ಇದು ಇಂಟೆನ್ಷನ್ ಏನಿದೆ ಅಂತ ಹೇಳಿದ್ರೆ, ನಾವು ದುಡ್ಡು ಮಾಡಬೇಕಾಗಿರೋದು ಅಥವಾ ಇನ್ನೇನೋ ನಾವು ಸ್ಟಾರ್ ಆಗಬೇಕಾಗಿರೋ ಇಮೇಜ್ ಇಲ್ಲ. ಒಂದು ಸೊಸೈಟಿಗೆ ಒಂದು ಸಣ್ಣ ಇನ್ಫಾರ್ಮೇಷನ್ ನಮ್ಮ ಕೈಲಿ ಎಂಟರ್ಟೈನ್ಮೆಂಟ್ ಮುಖಾಂತರ ತಲುಪ್ಸೋಕ್ಕೆ ನಾವು ಮೂರು ಜನ ಇಡೀ ಟೀಮ್ ಶ್ರಮ ಹಾಕಿದೀವಿ. ದಯವಿಟ್ಟು ಇದನ್ನ ತಿಳಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಂತೀನಿ.
ಒಂದು ಸೋಷಿಯಲ್ ಮೆಸೇಜ್ ಹೇಳಬೇಕು ಅಂತಂದ್ರೆ ಎರಡು ತರದ ಗಟ್ಸ್ ಬೇಕು, ಅದನ್ನ ಇಲ್ಲಿ ಅಪ್ಲೈ ಮಾಡಿದ್ದಾರೆ. ಇದಕ್ಕೇನು ರಿಯಾಕ್ಟ್ ಮಾಡ್ತೀರಾ?
ನೋಡಿ, ಸೋಷಿಯಲ್ ಮೆಸೇಜ್ ಯಾವತ್ತೂ ಹೇಳೋದು ತುಂಬಾ ಕಷ್ಟ. ಬೋಧನೆ ಮಾಡೋದಿದೆಯಲ್ಲ, ತುಂಬಾ ಕಷ್ಟ. ಬೋಧನೆ ಮಾಡಿ ಬೇರೆ ಮಾಡೋದು, ಬೋಧನೆ ಜೊತೆಗೆ ಎಂಟರ್ಟೈನ್ಮೆಂಟ್ ಕೊಡೋದಿದೆಯಲ್ಲ, ಅದು ಒಂದು ಸಾಹಸ. ಆ ಬೋಧನೆ ಮಾಡಿರೋದೇ ಅರುಣ್ ಅಮುಕ್ತ ಅವರು. ಆ ಬೋಧನೆನ ಜನರಿಗೆ, ಯುವ ಜನತೆಗೆ ಹೇಳಿರೋದೇ ಚಂದನ್ ಶೆಟ್ಟಿ ಅವರು. ಅದು ಇವತ್ತು ಸಮಾಜಕ್ಕೆ ಬೇಕಾಗಿರೋದು. ಬರೇ ಬೋಧನೆ ಮಾಡಿದ್ರೆ ಆಗೋದಿಲ್ಲ. ಬೋಧನೆನ ಎಂಟರ್ಟೈನ್ಮೆಂಟ್ ಆಗಿ ಯುವ ಜನರ, ಯುವ ಜನತೆ ಹೆಸರಲ್ಲಿ ಅವರ ಭಾಷೆಯಲ್ಲಿ ಹೇಳೋದಿದೆಯಲ್ಲ, ಅದೇ ವಿದ್ಯಾರ್ಥಿ ವಿದ್ಯಾರ್ಥಿನಿ.
ಇಲ್ಲ, ನನಗೆ ತುಂಬಾ ಭಾವುಕ ಆಗಿದೆ ನಾನು ಈ ಒಂದು ಸಮಯದಲ್ಲಿ. ನನಗೆ ಒಂದು ಮತ್ತೆ ಪುನರ್ಜನ್ಮ ಸಿಕ್ಕಿದೆ ಅಂತಾನೆ ಹೇಳಿದ್ರೆ ತಪ್ಪಾಗೋದಿಲ್ಲ. ಕರ್ನಾಟಕ ಜನತೆ ಈ ಸಿನಿಮಾನ ನೋಡಿ ನನಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಇವಾಗ ಸಿಕ್ಕಿರುವಂಥ ರೆಸ್ಪಾನ್ಸು ತುಂಬಾ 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 ಚೆನ್ನಾಗಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ನಮಗೆ ಗೊತ್ತಿರಲಿಲ್ಲ ಇಷ್ಟು ಚೆನ್ನಾಗಿ ರಿಸೀವ್ ಮಾಡ್ತಾರೆ ಸಿನಿಮಾನ ಅಂತ. ಎಲ್ಲೋ ಒಂದ್ ಕಡೆ ಇದು ಅಣ್ಣ ತಂಗಿ ಸೆಂಟಿಮೆಂಟ್ ಸಿನಿಮಾ ಅನ್ನೋ ಒಂದು ಟೈಟಲ್ನ ತಗೊಳುತ್ತೆ ಅಂತ ಅನ್ನಿಸ್ತಾ ಇದೆ. ನಾವು ಅನ್ಕೊಂಡ್ವಿ ಸ್ಟೂಡೆಂಟ್ಸ್ ಬಂದು ನೋಡ್ತಾರೆ ಅಂತ, ಬಟ್ ಖಂಡಿತವಾಗ್ಲೂ ಸ್ಟೂಡೆಂಟ್ಸು, ಪೇರೆಂಟ್ಸು ಎಲ್ಲರೂ ಒಟ್ಟಿಗೆ ಫ್ಯಾಮಿಲಿ ಸಮೇತ ಒಂದು ಚೂರು ಮುಜುಗರ ಇಲ್ದಲೆ ಎಂಟೈರ್ ಸಿನಿಮಾನ ನೋಡಿ ಖುಷಿ ಪಟ್ಟು ಈ ಸಿನಿಮಾನ ನೀವೆಲ್ಲ ಎಂಜಾಯ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಇವತ್ತೇ ಟಿಕೆಟ್ನ ಬುಕ್ ಮಾಡಿಕೊಂಡು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ನಿಮ್ಮೆಲ್ಲರಿಗೂ ಖಂಡಿತವಾಗ್ಲೂ ನಾನು ಪ್ರಾಮಿಸ್ ಮಾಡ್ತೀನಿ, ಸಿನಿಮಾ ಇಷ್ಟ ಆಗೇ ಆಗುತ್ತೆ ಅಂತ. Thank you.
Emotional scenes ತುಂಬಾ ಕನೆಕ್ಟ್ ಆಗ್ತಾ ಇದ್ದಾರೆ, ಎಸ್ಪೆಷಲಿ ನಿಮ್ ಸೀನ್ಸ್ ಮತ್ತೆ ತಂಗಿ ಸೀನ್ಸ್ಗೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ನನ್ನ ಅದೃಷ್ಟನೇ ಸರ್ ನಿಜವಾಗ್ಲೂ. ಅಂದ್ರೆ ಒಬ್ಬ ಆಕ್ಟರ್ ಆಗ್ಬೇಕು ಅಂತ ನಾನು ಇವತ್ತು ಈ ಜಾಗದಲ್ಲಿ, ಸ್ಥಾನದಲ್ಲಿ ಬಂದು ನಿಂತ್ಕೊಂಡಿರೋದು ಇವತ್ತು. ಆಸ್ ಅನ್ ಆರ್ಟಿಸ್ಟ್ ಚಂದನ್ ಶೆಟ್ಟಿ ಒಳ್ಳೆ ಕಲಾವಿದ ಅಂತ ಜನ ಮಾತಾಡಿದ್ರೆ ನನ್ನ ಮೊದಲನೇ ಗೆಲುವು. ಸೊ ನಿಮ್ಗೆ ಇಂಪ್ರೆಸ್ ಆಗಿದೆ, ಎಮೋಷನಲ್ ಸೀನ್ಗಳು ನಿಮಗೆ ಕನೆಕ್ಟ್ ಆಗಿದೆ ಅಂತ ಹೇಳಿದ್ರೆ ನಾನು ನಿಜವಾಗ್ಲೂ ಇವತ್ತು ನೆಮ್ಮದಿಯಾಗಿ ಮನೆಗೆ ಹೋಗಿ ಮಲಗ್ತೀನಿ. ಇಷ್ಟು ದಿನ ತುಂಬಾ ಭಯದಲ್ಲಿದ್ದೆ. ನನ್ನ ಸಿಂಗರ್ ಆಗಿ ಅಕ್ಸೆಪ್ಟ್ ಮಾಡಿದ್ರು, ಆಕ್ಟರ್ ಆಗಿ ಎಲ್ಲೋ ಒಂದ್ ಕಡೆ ಬೇಡವಾಗಿತ್ತು ಚಂದನ್ಗೆ ಆಕ್ಟಿಂಗ್ ಅಂತಲ್ಲೋ ಅಂತಾರೇನೋ ಅಂತ ಅನ್ಕೊಂಡೆ. ಬಟ್ ಇವತ್ತು ಬಂದಿರುವಂತಹ ರೆಸ್ಪಾನ್ಸ್ ನಿಜವಾಗ್ಲೂ ನನ್ನ ಲೈಫಿನಲ್ಲಿ ಈ ಒಂದು ದಿನ ನಾನು ಮರೆಯಕ್ ಸಾಧ್ಯನೇ ಇಲ್ಲ.
ಸಿನಿಮಾ ನೋಡಿದ್ರು, ಸೊ ಅದು ಹೇಗೆ ಅನ್ಸುತ್ತೆ ಸರ್ ನಿಮ್ಗೆ? ಎಮೋಷನಲ್ ಮೂಮೆಂಟ್ ಅದು.
ಅವ್ರದ್ದು ಅವ್ರು ಇವಾಗೆಲ್ಲ ನಾನು 7ನೇ ಕ್ಲಾಸ್ ಇದ್ದಾಗಿಂದ ನನಗೆ ಹೇಳೋರು, ನೀನ್ ಸಿನಿಮಾದಲ್ಲಿ ಹೀರೋ ಆಗು ಅಂತ ಹೇಳೋರು. ನಾನು ಅವಾಗ ನಕ್ಕಿದ್ದೆ ನಾನು. ಬಟ್ ಅವ್ರು ಹೇಳಿದ ಮಾತು ಇವತ್ತು ನಿಜ ಆಗಿದೆ. ಸಿನಿಮಾದಲ್ಲಿ ನಾಯಕ ನಟ ಆಗಿದ್ದೀನಿ. ಅವರು ಅವ್ರ ಮಗನಲ್ಲಿ ಅವತ್ತೇನೋ ಪ್ರತಿಭೆ ನೋಡಿದ್ರು ಅಂತ ಅನ್ಸುತ್ತೆ. ಸೊ ಅದಿವತ್ತು ಸತ್ಯ ಆಗಿದೆ. ನಮ್ಮ ತಂದೆ ತಾಯಿ ಆಶೀರ್ವಾದ, ನಮ್ಮ ಕನ್ನಡ ಜನತೆಯ ಆಶೀರ್ವಾದ, ನಮ್ಮ ಮೀಡಿಯಾ, ನೀವೆಲ್ಲ ಯೂಟ್ಯೂಬರ್ಸ್ ಒಂದು ಸಪೋರ್ಟ್, ಬೆಂಬಲ, ಆಶೀರ್ವಾದ. ಇವತ್ತು ನಾನು ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ. Thank you so much everybody. ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ಪ್ರತಿಯೊಬ್ಬ ಯೂಟ್ಯೂಬ್ ಚಾನಲ್ಸ್ಗಳು, ಮೀಡಿಯಾ ಚಾನಲ್ಸ್ಗಳಿಗೂ ಅಂಡ್ ನ್ಯೂಸ್ ಪೇಪರ್ಸ್ಗಳಿಗೂ, ಕರ್ನಾಟಕದ ಎಲ್ಲ ನನ್ನ ಫಾಲೋವರ್ಸ್, ಫ್ಯಾನ್ಸ್ಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು. Thank you.
Sir, ಮೂರ್ ಶೇಡ್ ಒಂದು ವಾಯ್ಸ್ ಓವರ್ ಎಷ್ಟು ಕಷ್ಟ ಆಗಿತ್ತು ನಿಮ್ಗೆ ಫಸ್ಟ್ ಫಿಲಮ್ ಅಲ್ಲಿ?
ಮೂರ್ ಶೇಡು ಫಸ್ಟ್ ಸಿನಿಮಾದಲ್ಲಿ ಚಾಲೆಂಜ್ ತಗೊಂಡಿದ್ದು ನಾನು. ಆಕ್ಚುಲಿ ಮಾಡಿದ್ರೆ ಏನೋ ಒನ್ ಶಾಟ್ ಅಲ್ಲಿ ಮಾಡ್ಬೇಕಂತಾರೆ, ಮಾಡಿದ್ರೆ ಮೊದಲನೇ ಸಿನಿಮಾದಲ್ಲೇ ಬ್ಯಾಂಗ್ ಮಾಡ್ಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರನೇ ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದೆ ಮೂರ್ ಶೇಡ್ ಅಲ್ಲಿ. ಫಸ್ಟ್ ಪಿಯೋನ್ ರೋಲ್ ಅಲ್ಲಿ. ಫಸ್ಟ್ ಎಲ್ಲರೂ ಪಿಯೋನ್ ರೋಲ್ ನನ್ನ ನೋಡಿದಾಗ ಯಾಕಪ್ಪ ಈ ಚಂದನ್ ಶೆಟ್ಟಿ ಈ ತರ ಮಾಡ್ಬಿಟ್ರು, ಪಿಯೋನ್ ರೋಲ್ ಯಾಕೆ ಮಾಡಿದ್ರು ಅಂತ. ಬಟ್ ಅದೇ ಸೆಕೆಂಡ್ ಹಾಫ್ ಅಲ್ಲಿ ಎಲ್ಲಾ ಕತೆ ಅವ್ರಿಗೆ ಗೊತ್ತಾದಾಗ ತುಂಬಾ ಎಮೋಷನಲ್ ಫೀಲ್ ಆಗಿದ್ದಾರೆ.
ಸರ್, ಮುಂದಿನ ಪ್ರಾಜೆಕ್ಟ್ಗಳು ಹೇಗಿದೆ? ಎಷ್ಟು ಬಿಸಿ ಇದ್ದೀರಾ? ಏನೇ ಮಾಡ್ತಾ ಇದ್ದೀರಾ ಸರ್?
ಸರ್, ಇವಾಗ ಸದ್ಯಕ್ಕೆ ನನಗೆ ಈ ಸಿನಿಮಾನ ಪ್ರತಿ ಮನೆ ಮನೆಗೂ ತಲುಪಿಸ್ಬೇಕು. ಅದು ನಿಮ್ಮ ಮುಖಾಂತರನೇ ತಲುಪಬೇಕಾಗಿದೆ. ಸಿನಿಮಾ ಚೆನ್ನಾಗಿದೆ, ಪ್ರಾಡಕ್ಟ್ ಚೆನ್ನಾಗಿದೆ, ಅದು ಜನಗಳಿಗೆ ತಲುಪಬೇಕಾಗಿರೋದು, ತಲುಪಿಸ್ಬೇಕಾಗಿರೋದು ನಮ್ ಕರ್ತವ್ಯ. ಅದಕ್ಕೆ ನಾನು ಮೀಡಿಯಾದವರು ಹಾಗೆ ಯೂಟ್ಯೂಬರ್ಸ್ ನ ಸಹಾಯ ಕೋರ್ತಾ ಇದ್ದೀನಿ, ಕೈ ಮುಗಿದು ಸಹಾಯ ಕೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲಾ ಆಡಿಯನ್ಸ್ ಥಿಯೇಟರ್ಗೆ ಬರೋ ತರ ಮಾಡ್ಕೊಡಿ. ಒಂದ್ಸಲ ಒಬ್ರು ಬಂದು ಸಿನಿಮಾ ನೋಡಿದ್ರೆ ಖಂಡಿತವಾಗ್ಲೂ ನಾಲ್ಕು ಜನಕ್ಕೆ ಹೋಗಿ ಹೇಳ್ತಾರೆ, ಖಂಡಿತ ಈ ಸಿನಿಮಾ ನೋಡಿ ಅಂತ. ಇದು ಮೌತ್ ಪಬ್ಲಿಸಿಟಿ ಆದ್ರೆ ಮಾತ್ರ ಈ ಸಿನಿಮಾ ಗೆಲ್ಲಕ್ ಸಾಧ್ಯ. ಸೊ ದಯವಿಟ್ಟು ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿ.
Okay sir, all the best.
Thank you, thank you, thank you, thank you, love you.